ನನ್ನ ನಾಲ್ಗೆ ತಿರುಗ್ತಾ ಇಲ್ಲ ಚಳಿಗೆ.
ನಾರಾಯಣ ನಾರಾಯಣ.
ಅಯ್ಯೋ ದೇವ್ರೆ, ಇದ್ಯಾನ್ ಈ ಥರ ಇದೆ ಕುರಿಗಳು, ಹೆಂಗೆ ಅಲ್ಲಾಡ್ತಿದೆ ಅಂದರೆ ಎಲ್ಲ ಬಾಯಿಗೆ ಬರ್ತಾ ಇದೆ. ಗಂಟೆ ಹೆಂಗೆ ಕಟ್ಟಿದ್ದಾರೆ ನೋಡಿ ಕುರಿಗಳಿಗೆ. ಮೋಡದ ಒಳಗಡೆನೆ ನಡ್ಕೊಂಡು ಹೋಗ್ತಿರೋ ಥರ ಫೀಲಿಂಗು. ಬಿದ್ದೋಗಿದ್ರೆ ನಾವೇನು ಮಾಡೋಕ್ಕಾಗಲ್ಲ ಗುರು. ಈ ಮಳೆ ಬಂದ್ಬಿಟ್ಟು ಡ್ರೋನ್ ಇರಲಿ, ಕಾಗೇನು ಆರ್ಸೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ. ಇವಾಗ ಶುರು ಟ್ರೆಕ್ಕಿಂಗ್ ಹೈಕಿಂಗ್ ಎಲ್ಲ ಫುಲ್ಲು ಮಳೆ ಬರ್ತಾಯಿದೆ. ಛತ್ರಿ ಹಿಡ್ಕೊಂಡು ಟ್ರೆಕ್ ಮಾಡ್ತಾಯಿದ್ವಿ. ಬೇರೆಯವರೆಲ್ಲ ಇಲ್ಲ ರೈನ್ ಜಾಕೆಟ್ ಹಾಕೊಂಡು ಮಾಡ್ತಾಯಿದ್ದಾರೆ ಅಲ್ಲಿ. ನಮ್ಮ ಹತ್ರ ಅದೆಲ್ಲ ಅಷ್ಟೊಂದು ಪ್ರಿಪೇರ್ ಆಗಿಲ್ಲ. ಇಲ್ಲಿಂದ 1.5 ಅವರ್ ನೋಡಿ, ಮೇಲ್ಗಡೆ ವ್ಯೂ ಪಾಯಿಂಟ್ ಇದೇ ಥರ ಇರುತ್ತಂತೆ, ನೋಡೋಣ ಹೇಗಿರುತ್ತೆ. ನೋಡಿ, ಇವನಿಗೆ ಹೈಕ್ ಮಾಡ್ಬೇಕಾದ್ರೆ ಚಿಪ್ಸ್ ತಿನ್ಬೇಕಂತೆ ನಮ್ಮ ಹೊಳೆ ನರಸೀಪುರ ಬಾಯಿಗೆ. ಗೋವಿಂದ ಗೋವಿಂದ. ಮಳೆಲ್ಲ ಹೈಕ್ ಮಾಡ್ತಿರೋ ನಾನು ಇದೇ ಫಸ್ಟ್ ಟೈಮು. ಮುಂಚೆ ಹೋಗಿದ್ವಿ, ಬಟ್ ಅದು ಈ ಥರ ಮಳೆ ಸ್ಟಾರ್ಟ್ ಆದಾಗ ಹೋಗಿರಲಿಲ್ಲ. ಹೋದ್ಮೇಲೆ ಮಳೆ ಬಂದಿತ್ತು. ಅಲ್ಲಿ ಫುಲ್ ಸೌಂಡ್ ಬರ್ತಾಯಿದೆ, ಮೋಸ್ಟ್ಲಿ ಏನೋ ಬಂಡೆ ಬಿದ್ದಿರೋ ಥರ. ಎಲ್ಲಿ ನೋಡಿದ್ರು ನಾಮ ಹಾಕ್ಬಿಟ್ಟವ್ರು ಹಿಂಗೆ. ಮೋಸ್ಟ್ಲಿ ಅದು ಪಾತ್ಗೆ. ಅಲ್ಲಿ ಸ್ನೋ ಇದೆ ದೂರದಲ್ಲಿ, ನೋಡ್ಬೋದು ನಿಮ್ಗೆ ಕಾಣಿಸ್ತಾ ಇದೆ ಈಗ. ಒಂದು ಪಾಯಿಂಟಲ್ಲಿ ಅಷ್ಟರಲ್ಲಿ ಮಾತ್ರ ಸ್ನೋ ಇದೆ ಬೆಟ್ಟದ ಮೇಲೆ. ಇಲ್ಲಿಂದ ನೀವು ನೋಡ್ಬೋದು, ಏನೂ ಕಾಣಿಸ್ತಾ ಇಲ್ಲ, ಫುಲ್ ಕವರ್ ಆಗೋಗಿದೆ. ಒಳ್ಳೆ ಮೋಡದ ಒಳಗೆ ಇರೋ ಥರ ಅನ್ನಿಸ್ತಾ ಇದೆ ಈಗ. ಈ ಬೆಟ್ಟ ಫುಲ್ ಪೀಕ್ ಕಾಣಿಸ್ತಾ ಇದೆ ಇವಾಗ, ಹೆವಿ ಕ್ರೇಜಿ ಆಗಿದೆ. ನನ್ನ ಫ್ರೆಂಡ್ಸಿನ ಕೆಳಗಡೆನೇ ಇದ್ದಾರೆ, ಗೋ ಅಲ್ಲಿ ಬರ್ತಾವೆ. ಸೊ ನಾನು ಸ್ವಲ್ಪ ಬೇಗ ಬೇಗ ಬಂದುಬಿಟ್ಟೆ, ಏನಕ್ಕೆ ಅಂದರೆ ನಾನು ವೀಡಿಯೋ ಮಾಡ್ತೀನಿ, ಲೇಟ್ ಆಗುತ್ತೆ. ಒಳ್ಳೆ ಸ್ವರ್ಗಕ್ಕೆ ಮೆಟ್ಲಿದ್ದಂಗಿದೆ. ನೆನ್ನೆನೂ ಒಂದು ಹೈಕು, ಇವತ್ತು ಒಂದು ಹೈಕು. ನೆನ್ನೆ ದೇವಿ ಚಿಕ್ಕದಿತ್ತು. ಇಲ್ಲಿಂದ ಫುಲ್ ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ ಇದು. ಯಾಕೆಂದರೆ ಅದು ಮೋಸ್ಟ್ಲಿ ಮೋಡದೊಳಗಿದ್ವಿ ಏನೋ ಕೆಳಗಡೆ, ಅದಕ್ಕೆ ಕಾಣಿಸ್ಲಿಲ್ಲ. ಫುಲ್ಲು ಕ್ರೇಜಿಯಾಗಿದೆ ಮೋಡ ಎಲ್ಲ ಒಳಗಡೆ. ಈ ಥರ ಮೋಡದೊಳಗೆ ನಡೆದಿರೋ ಅನುಭವ ನನಗೆ ಮೊದಲನೇ ಸತಿ ಆಗಿರೋದು. ಫುಲ್ ಹೆವಿ ಸೈಕ್ ಎಲಿವೇಶನ್ ಇದೆ. ಅಲ್ಲಿ ಇವಾಗ ಕ್ಲೀನಾಗಿ ಕಾಣಿಸ್ತಾ ಇದೆ ಅಲ್ಲಿ ವಾಟರ್ ಫಾಲ್ಸ್ ನೋಡಿ. ಅಲ್ಲಿಗೆ ಹೋಗ್ಬೇಕು ನಾವು ಮೇಲ್ಗಡೆ ಬೆಟ್ಟ ಹತ್ರ. ಅಲ್ಲೊಬ್ರು ಹೋಗ್ತಾ ಇದ್ದಾರೆ. ಇವಾಗ ಇಲ್ಲಿಂದ ಈ ಥರ ಇದೆ ವ್ಯೂ.
Shiva, ಮೋಡದ ಒಳಗಡೆನೆ ನಡ್ಕೊಂಡು ಹೋಗ್ತಿರೋ ಥರ ಫೀಲಿಂಗು ಕ್ರೇಜಿ ಆಗಿದೆ. Amazing experience. ಸಮ್ಮರಲ್ಲಿ ಬಂದರೆ ಅದೊಂಥರ, ವಿಂಟರಲ್ಲಿ ಬಂದರೆ ಒಂಥರ. ಇವಾಗ ವಿಂಟರಲ್ಲ, ಇದು ಒಂಥರ ಮಾನ್ಸೂನ್. ಓ ಕ್ರೇಜಿ. ಇದು ನೋಡಿ, ಅಲ್ಲಿ ಫಾಲ್ಸಿಂದ ಡೈರೆಕ್ಟ್ ನೀರು ಬಂದು ಇಲ್ಲಿ ಬೀಳೋ ಥರ ಮಾಡಿದ್ದಾರೆ. ಮೋಸ್ಟ್ಲಿ ಇದು ಕುಡಿಯೋ ನೀರು ಇರ್ಬೋದು, ಅಲ್ಲಿ ಇಟ್ಕೊಂಡು ಕುಡಿಬೋದು ಅಂತ ಹಾಕಿದ್ದಾರೆ. ಫುಲ್ ಪ್ಯೂರ್ ಆಗೇ ಇದೆ ಆ್ಯಕ್ಚುಲಿ. ನಾನಂತೂ ಇನ್ನೂ ನಡೀತಾನೆ ಇದ್ದೀನಿ. ಆಲ್ಮೋಸ್ಟ್ ಬಂದ್ವಿ ಅನಿಸುತ್ತೆ, ಬಟ್ ಇನ್ನೂ ಕಾಣಿಸ್ತಾನೆ ಇಲ್ಲ. ಫುಲ್ ಎಲ್ಲ ಮೋಡ ಬಂದ್ಬಿಡ್ತು. ಮತ್ತೆ ಮಂಜು ಕವಿದ ವಾತಾವರಣ. ಇದೀಗ ಬಂದ ಸುದ್ದಿ, ಜನರೆಲ್ಲರೂ ನಾಪತ್ತೆ ಆಗಿದ್ದಾರೆ. ಓ ಕ್ರೇಜಿ, ಫುಲ್ ಮುಚ್ಕೊಂಡ್ಬಿಡ್ತು. ಆಗತ್ತೆ, ಏನೂ ಕಾಣಿಸ್ತಾ ಇಲ್ಲ. ಏನಂದರೆ ಏನೂ ಇಲ್ಲ, ಫುಲ್ಲು ಹೊಗೆ ಹೊಗೆ. ಕೆಳಗಡೆ ಇದ್ದಿದ್ದು ಲೇಕು ಕಾಣಿಸ್ತಿಲ್ಲ, ಏನೂ ಇಲ್ಲ. ದೇವ್ರೇ, ಬಿಸಿಲು ಬರಲಪ್ಪ ಒಂದು ಸ್ವಲ್ಪ ಹೊತ್ತಾದರೂ. ಡ್ರೋನ್ ಆರ್ಸೋಣ ಅಂತ ಖುಷಿಯಲ್ಲಿದ್ದೆ, ನೋಡಿದ್ರೆ ಈ ಮಳೆ ಬಂದ್ಬಿಟ್ಟು ಡ್ರೋನ್ ಇರಲಿ ಕಾಗೇನೂ ಆರ್ಸೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ. ಇಲ್ಲಿ ನೋಡಿ, ಒಂದು ಬೆಂಚ್ ಮಾಡಿದ್ದಾರೆ ಕುತ್ಕೊಳ್ಳೋಕ್ಕೆ, ಎಲ್ಲ ಮುಚ್ಕೊಂಡು ಹೋಗಿದೆ. ಇವಾಗ ಸ್ವಲ್ಪ ಸುಲಭದ ಹಾದಿ, ಸೀದಾ ಹೋಗೋ ಥರ ಇದೆ. ಬಂಡೆ ಗಿಂಡೆ ಬಂದರೆ, ಈ ಬಂಡೆ ನೋಡಿ ಹೆಂಗಿದೆ ಅಪ್ಪ, ಫುಲ್ ಸ್ಲೈಡ್ ಆಗೋಗುತ್ತಲ್ಲ. ಇಲ್ಲೇ ಒಂಥರ ವ್ಯೂ ಇದೆ, ವಾಟರ್ ಫಾಲ್ಸ್ ನೋಡಿ ಇಲ್ಲಿಂದ ಹೇಗಿದೆ ಸ್ಟಾರ್ಟಿಂಗ್ ಪಾಯಿಂಟು. ಇಲ್ಲೇ ಒಂದು ಪ್ರಪಂಚ ಇದ್ದಂಗಿದೆ. ನೋಡಿ, ಚಿಕ್ಕ ಚಿಕ್ಕ ಬ್ರಿಡ್ಜ್ ಮಾಡಿದ್ದಾರೆ, ಇಲ್ಲಿ ಕ್ರಾಸ್ ಮಾಡೋದಕ್ಕೆ ಇದೆಲ್ಲ, ಇಲ್ಲಾಂದರೆ ನೀರು ಒಳಗೆ ಹೆಜ್ಜೆ ಇಕ್ಕೊಂಡು ಹೋಗ್ಬೇಕಾಗುತ್ತೆ ಅಂತ. ಇಲ್ಲಿ ಇದೆಲ್ಲ ಕಲ್ಲು, ಕಲ್ಲಿನ ರಾಶಿ ಇದ್ದಂಗಿದೆ ಇದು. ಇಲ್ಲಿ ನೋಡಿ ಜಿಂಕೆಗಳೆಲ್ಲ ಇದೆ ಅಂತೆ. ಅಗ್ಗೋ ಅಲ್ಲಿ ಕುರಿಗಳು ಮೇಯ್ತಾವೆ ನೋಡಿ. ಇಲ್ಲೂ ಮನೆ ಕಟ್ಟಿದ್ದಾರೆ, ಸೇಮ್ ನಿನ್ನೆ ತೋರಿಸಿದ್ರಲ್ಲ ಅದೇ ಥರ. ಇಲ್ಲೂ ನಾವು ಒಂದು ಕಟ್ಬಿಡೋದ. ಬೇರೆ ಯಾವುದು ಬಿದೋಗಿರೋದೈತೆ, ಅದರಲ್ಲೇ ಕಟ್ಬಿಡೋದ. ಬಿದ್ದೋಗಿದ್ರೆ ನಾವೇನು ಮಾಡೋಕ್ಕಾಗಲ್ಲ ಗುರು, ರೀಯೂಸ್ ಮಾಡ್ಕೋಬೇಕು ರಿಸೋರ್ಸಸ್ನ. ಇದು ಬಿದ್ದೋಗೈತೆ, ಇವಾಗ ಒಂದು ಕಟ್ಟಿದೆ. ಸೊ ನಾನು ಮನೆ ಕಟ್ಟೀನಿ ಇಲ್ಲಿ. ಅಲ್ಲಿ ಕಾಣಿಸ್ತಿದೆ ನಿಮಗೆ. ಮ್ಯಾ ಕೇಳಿಸ್ಲೇ ಇಲ್ಲ ಅವಕ್ಕೆ. ನಾನು ಕರೆದ್ರೆ ಕೇಳಲ್ಲ ಅನಿಸುತ್ತೆ. ಇದು ಯಾವ ಕನ್ನಡ ಮೇ ಅರ್ಥ ಆಗಲ್ಲ ಇವಕ್ಕೆ. ಫುಲ್ ಹೆವಿ ಚಳಿ ಇದೆ ಇಲ್ಲಿ. ಆಲ್ಮೋಸ್ಟು 6 ಡಿಗ್ರಿ 7 ಡಿಗ್ರಿ ಇದೆ. ಹೆವಿ ಚಳಿ ಆಗ್ತಾಯಿದೆ. ಮಳೆಯಲ್ಲೂ ವ್ಲಾಗ್ ಮಾಡಿದ್ದೀನಿ, ಎಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ನಿಮಗೋಸ್ಕರ ಅಂತ ಅಂದ್ಕೋಬೇಡಿ, ನನಗೋಸ್ಕರನೂ ಮಾಡ್ತಾಯಿದ್ದೀನಿ ಅಷ್ಟೇ. ಆದರೆ ಅದರಲ್ಲೇ ನಿಮಗೂ ತೋರಿಸೋ ಒಂದು ಪ್ರಯತ್ನ ಅಷ್ಟೆ. ಯಾವಾಗಲೂ ನಮಗೋಸ್ಕರ ನಾವು ಏನಾದರೂ ಮಾಡ್ಕೋಬೇಕು. ಇದೇ ನೋಡಿ ಮನೆ ಓಲ್ಪೆರರ್ ಹುಟ್ಟು. ಮೇಲೆ ಬಂದು ತಿನ್ಕೊಂಡು ಕುಡ್ಕೊಂಡು ಕೆಳಗೆ ಹೋಗ್ತಾರೆ. 1 ಅವರ್ ಆಗುತ್ತೆ ನೋಡಿ ಕೆಳಗೆ ಹೋಗಕ್ಕೆ. ಕೊನೆಗೂ ಬಂದ್ವಿ ಟಾಪಿಗೆ. ಬಟ್ ಹಿಂದೆಗಡೆ ಏನಂದರೆ ಏನೂ ಕಾಣಿಸ್ತಿಲ್ಲ, ಮಳೆ ಬರ್ತಾ ಇರೋದ್ರಿಂದ ಪ್ಲಸ್ ಮೋಡ ಇರೋದ್ರಿಂದ. ನನ್ನ ನಾಲ್ಗೆ ತಿರುಗ್ತಾ ಇಲ್ಲ ಚಳಿಗೆ. ಸೊ ಫುಲ್ ಸ್ವಲ್ಪ ತೊದಲುತ್ತಾ ಇದ್ದೀನಿ. ಎಷ್ಟಿದೆಯೋ ಡಿಗ್ರಿ ಗೊತ್ತಿಲ್ಲ, ನೋಡಬೇಕು, ನೋಡ್ಬಿಟ್ಟು ಹೇಳ್ತೀನಿ ಆಮೇಲೆ. ಕ್ರೇಜಿ. ಅಲ್ಲಿರೋ ಬ್ರಿಡ್ಜ್ ಇದೆಯಲ್ಲ, ಅದೇ ಫುಲ್ ಫೇಮಸ್ ಬ್ರಿಡ್ಜು ಇಲ್ಲಿ. ಎಲ್ಲರೂ ಅಲ್ಲಿ ಫೋಟೋ ತೆಗ್ಸ್ಕೊಳಕ್ಕೆ ಬರ್ತಾರೆ, ಅದು ಆ ವೀಡಿಯೋ ತೆಗ್ಸ್ಕೊಳಕ್ಕೆ. ಸೊ ಇವಾಗ ಸದ್ಯಕ್ಕೆ ಯಾರೂ ಇಲ್ಲ, ಈಗಲೇ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ ನಾನು. ಏನೂ ಕಾಣಿಸ್ತಾ ಇಲ್ಲ, ಇನ್ನೊಂದು ಸತಿ ಬರ್ಬೇಕು ಇಲ್ಲಿ ಬಿಸಿಲಿದ್ದಾಗ. ಇದೇ ಇಲ್ಲಿರೋ ಬ್ರಿಡ್ಜು, ಫೇಮಸ್ ಬ್ರಿಡ್ಜು. ಇಲ್ಲಿ ವಾಟರ್ ಫಾಲ್ಸ್ ಇದೆ ನೋಡಿ, ಕ್ರೇಜಿ ಆಗಿದೆ ಇದು ವ್ಯೂ ಪಾಯಿಂಟ್ ಮಾತ್ರ. ಓ, ಇದು ಬೇರೆ ಅಲ್ಲಾಡ್ತಾ ಇದೆ ಗುರು ಬ್ರಿಡ್ಜು. ಹೆಂಗ್ ಅಲ್ಲಾಡ್ತಿದೆ ಅಂದರೆ ಎಲ್ಲ ಬೈಕ್ ಬರ್ತಾ ಇದೆ. ನಾನು ಛತ್ರಿ ಬೇರೆ ಇಟ್ಕೊಂಡಿದ್ದೀನಿ. ಇದೆ ನೋಡಿ ಮೈನ್ ವ್ಯೂ ಪಾಯಿಂಟು, ಕ್ರೇಜಿ ಆಗಿದೆ. ಇಲ್ಲಿ ವಾಟರ್ ಫಾಲ್ಸ್ ಬಂದು ಇಲ್ಲಿ ಬ್ರಿಡ್ಜ್ ಇದೆ. ಈ ಬ್ರಿಡ್ಜಿಂದ ನೋಡಿ ಇಲ್ಲಿಂದ ಹೇಗೆ ಕಾಣುತ್ತೆ. ಇಲ್ಲಿಂದ ನೀರು ಹೋಗಿ ಅಲ್ಲಿ ಹೋಗುತ್ತೆ ಆ ಕೆರೆಗೆ. ಆ ಕೆಳಗಡೆ ನಾವು ಕಾರ್ ಪಾರ್ಕ್ ಮಾಡಿರೋದು. ನೋಡಿ ಕುರಿಗಳು ಬಂದಿದ್ದಾವೆ. ಏ ಏನಿಲ್ಲಪ್ಪ, ಅಯ್ಯೋ ದೇವ್ರೆ, ಇದ್ಯಾನ್ ಈ ಥರ ಇದೆ ಕುರಿಗಳು, ಎಲ್ಲ ಬಣ್ಣ ಮೆತ್ಬಿಟ್ಟವ್ರೆ.
ಹೋಗತ್ಲಾಗ ಏಯ್ ಥು ಮ್ಯಾ. ಶಿವ ಫುಲ್ ಕುರಿಗಳು ಇಲ್ಲೂ. ನಾವು ಕುರುಬ್ರು ಅಂತ ಗೊತ್ತಾಗ್ಬಿಟ್ಟಿರ್ಬೇಕು ಇದಕ್ಕೆ. ಹಲೋ ಹೇ ಥು ಲೇ, ಇಲ್ಲ ನೋಡ್ರ ಲೇ, ಇದು ಬಂದು ನನಗೆ ತಿಕ್ತಾ ಇದೆ ಗುರು. ಇದೈತಲ್ಲ ಇದು ಗಂಟೆ ಹೆಂಗ್ ಕಟ್ಟಿದಾರೆ ನೋಡಿ ಕುರಿಗಳಿಗೆ, ಎಲ್ಲ ಕುರಿಗಳಿಗೂ ಗಂಟೆ. ಅವಳು ಯಾರೋ ಬಂದ್ಲು, ಓಡೋದ್ವು. ಹಾ, ಇವಾಗ ವಾಪಸ್ ಹೊರಟಿದೀವಿ ಇಲ್ಲಿಂದ.
ಏನು ಕಾಣಿಸ್ತಿಲ್ಲ.
ಕಾಗೇನು ಆರಿಸ್ತಿರೋ ಜಾಗದಲ್ಲಿ ಡ್ರೋನ್ ಆರಿಸಿದೀವಿ. ಎದುರುಗಡೆ ಮುಂಗಾರು ಮಳೆ ಗಣೇಶ್ ಅವ್ರು ಹೋಗ್ತಿದ್ದಾರೆ. ಶಿವ ಏನೂ ಕಾಣಿಸ್ತಾ ಇಲ್ಲ ನೋಡಿ, ಹಿಂದೆ ಫುಲ್ ಫಾಗ್. ಸೊ ಕೊನೆಗೂ ಬಂದ್ವಿ. ಇವಾಗ ಇಳ್ಕೊಂಡು ಸ್ವಲ್ಪ ಚೆನ್ನಾಗಿ ತಿನ್ಬೇಕೀಗ. ಸ್ವರ್ಗಕ್ಕೆ ಮೂರೇ ಅಡಿ ಹಿಂಗೆ ಎಗರಿದ್ರೆ ಅಲ್ಲೇ ಸ್ವರ್ಗ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾರಾಯಣ ನಾರಾಯಣ.